ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ನಿನ್ನ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಓಡು. ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತ ಹಸ್ತ್ರ, ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ.
ಮಧಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ?
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆಯದು ನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಆ ಆ
ಅಸಹಾಯ ಶೂರ ನಾ ಹಕ್ಷೀನ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ, ಆಗ್ರಹದೊಳೆದುರಾಗೋ ಹರಿಗಳಂ ನಿಗ್ರಹಿಸೋ ವ್ಯಾಘ್ರನಿವನೋ, ಉಗ್ರ ಪ್ರತಾಪಿ.
ಓ ಉಗ್ರ ಪ್ರತಾಪಿ, ಆ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಹಡಗಿತ್ತೋ ಏ ನಿನ್ನ ಶೌರ್ಯ. ನೋಪುರಂಗಳ ಕಟ್ಟಿ ನಟಿಸಿ ತಕತೈ ಎಂದು ನಾಟ್ಯ ಕಲಿಸಿದ ನಪಂಸಕ ನೀನು. ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ ಹೋಗೆಲೋ ಶಿಖಂಡಿ.
ಪಡಪಡ ಸಿಕಂಡಿ ಎಂದಡಿಗಡಿಗೆ ನುಡಿಯಬೇಡಲೋ ಮೂಡ, ಬಂಟೆರೆದ ಗುಂಡಿಗೆಯ ಖಂಡಿಸುತ್ತ ರಣಚಂಡಿಗೌತಣವೀವ ಈ ಗಾಂಡೀವಿ. ಗಂಡು ಗಲಿಗಳ ಗಂಡ ಉದ್ದಂಡ ಭೂಮಂಡಲದೊಳಕಂಡ ಕೀರ್ತಿ ಪ್ರಚಂಡ. ಆ
ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ, ಓಡು ಬಾಣಗಳ ಮಾಡುವೆ ಮಾನಭಂಗ.
ಕದನದೋಳ್ಕಲಿ ಪಾರ್ಥನಂ ಕೆಣಕಿ ಉಳಿದವರಿಲ್ಲ,
ಅಬ್ಬರಿಸಿ ಬೊಬ್ಬಿರಿದರಿಲ್ಲಾರಿಗೂ ಭಯವಿಲ್ಲ.
ಆರ್ಭಟಿಸಿ ಬರುತ್ತಿದೆ ನೋಡು ಅಂತಕನ ಆಹ್ವಾನ.
ಅಂತಕನಿಗೆ ಹಂತಕನು ಏ ಬಬ್ರುವಾಹನ.
ಮುಚ್ಚು ಬಾಯಿ ಚಾರಿಣಿಯ ಮಗನೇ.
ಹೇ ಪಾರ್ಥ, ನನ್ನ ತಾಯಿ ಜಾರಣಿಯೋ ಪತಿವ್ರತೆಯೋ ಎಂಬ ನಿರ್ಧಾರಕ್ಕೋಸ್ಕರವಾಗಿಯೇ ಈ ಯುದ್ಧ.
ತುಂಬಾ ಮೈಯೆಲ್ಲ ಜೋಮ ರೋಮಾಂಚನ ಆಗೋಯ್ತು. ಜೋರ ಚಪ್ಪಾಳೆ ಬರ್ಲಿ ಇಬ್ರಿಗೂನು. ನಿಜವಾಗ್ಲೂ ಈ ರವಿಚಂದ್ರ ನಾನು ನಾನೇ, ಇಲ್ಲಿ ನೀನು ನೀನೇ, ಇಲ್ಲಿ ಮಾಧವ ಅಂತ ಬಂದ್ರೆ ನಾನೇ ಅಂತ ಸೈಲೆಂಟ್ ಆಗಿ ಬರ್ತದಲ್ಲ, ಹಂಗ್ ಬಂತು ಇಲ್ಲಿ ಅಲ್ವಾ? ಇಲ್ಲಿ ಈಶ್ವರ ಅಂದ್ರೆ ಈಶ್ವರನೇ ನಾದ ಅಂತ ಬಂತು, ಇವ್ರಿಗೆ ಓ ಅಂತ ಬಂತು, ಹಾಗೆ ಸಖತ್ ಬಂತು ನಿಜವಾಗ್ಲೂ. ನೋಡಿ, ನೀವ್ ಬಂದ್ರಿ, ಎಲ್ಲೋ ಮೂಲೆ ಕುತ್ಕೊಂಡ್ರಿ, ಕಲೆ ಎಲ್ಲೋ ಮೂಲೆ ಕುತ್ಕೊಂತು. ಅಣ್ಣವ್ರು ಕರೀರಿ ಅಣ್ಣವ್ರು ಕರೀರಿ ಅಂದ್ರು, ಕರಿತಾ ಇದ್ವಿ ಅರ್ಧ ಗಂಟೆ ಬಿಟ್ಟು. ಅಷ್ಟೊತ್ತಿಗೆಲ್ಲ ಮೈಂಡ್ ಅಪ್ಸೆಟ್ ಆಗ್ತಾ ಇತ್ತು. ಇವಾಗ ಎ- ಎಲ್ಲ ಒಂದು ಎನರ್ಜಿ ಬಂತು, ನೀವ್ ಯಾರಂತ ಗೊತ್ತಾಯ್ತು. ಆಮೇಲೆ ಮೊನ್ನೆ ನೀವು ಕಾರ್ಯಕ್ರಮಕ್ಕೆ ಬಂದಾಗ ಸರ್, ನೀವು ಬಂದ್ ಗೆ- ಸನ್ಮಾನ ಮಾಡ್ಸ್ಕೊಂಡು ಹಂಗೆ ಹೋಗ್ಬಿಟ್ರಿ. ಅಲ್ಲಿ ಎಲ್ಲೋ ಒಂದ್ ಕಡೆ ಸಿಕ್ಕಿದ್ರಿ ನಮ್ಗೆ, ಯಕ್ಷಿತಲೆಲ್ಲ ಬಂದಿದ್ರಿ ನೀವು. ಬಟ್ ಈ ಕಲೆ ನಾನು ಅವತ್ತು ನೋಡ್ಲಿಲ್ಲ, ಅವತ್ತು ಯಾರು ಗೆಸ್ಟ್ ಅನ್ಕೊಂಡಿದ್ವಿ. ನಿಜವಾಗ್ಲೂ ನೋಡಿ ಸರ್ ಅಷ್ಟೇ ಸ್ಮಾರ್ಟ್ ಆಗಿ ರಾಜ್ಕುಮಾರ್ ಅವ್ರದ್ದು ಎಳೆ ವಾಯ್ಸ್ ಬಂತು ಅಲ್ವಾ, ಸಖತ್ತಾಗಿ ಬಂತು ಸರ್. ಕಲೆಗೆ ಬೆಲೆ ಇಲ್ಲ, ಅದಕ್ಕೆ ಹೇಳೋದು ಕಲೆ ಯಾವತ್ತೂ ಉಳಿತದೆ, ಅದು ನಿಮ್ ತಲೆಯಲ್ಲಿ ನಿಮ್ ಬಾಯಲ್ಲಿ ಅದು ಇದ್ದೇ ಇರ್ತದೆ. ಇವಾಗ ನಮ್ಮ ಮನ್ಸಲ್ಲಿ ಬಂತದ ಅಷ್ಟೇ. ನಿಜವಾಗ್ಲೂ ಒಳ್ಳೇದಾಗ್ಲಿ. ಈಗ ಹಾಡು ಸ್ಟಾರ್ಟ್ ಆಗ್ಲಿ ಸರ್, ಇನ್ನೂ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಕೇಳಿ ನೋಡಿ ಸರ್. ಈಗ ಇದು ವೇದಿಕೆ ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ ಸರ್ ನಾರಾಯಣ್ ಸರ್ ಬಂದ್ರು, ಯಶಸ್ವಿ ಆಯ್ತು. ಉದಯ ಟಿವಿ ನಿರೂಪಕರು ಬಂದ್ರು, ಎಲ್ಲಾರನ್ನೂ ಕರ್ತದ್ರು, ಯಶಸ್ವಿ ಆಯ್ತು. ಓಕೆನಾ? ನಮ್ಮ ಬ- ನಿರ್ಮಾಪಕರು ವೆಂಕಟೇಶ್ ಸರ್ ಬಂತು, ಯಶಸ್ವಿ ಆಯ್ತು. ಅವರು ಒಳ್ಳೆ ನಮ್ಮ ಸ್ನೇಹಿತರ ಹಾಡು ಆಡಿದ್ರು. ಒಳ್ಳೆ ಮಾದೇಶ್ವರನ್ನ ಕರೆಸಿ ಮಾದೇಶ್ವರ ಬೆಟ್ಟನ ಇಳಿಸಿದ್ರು, ಯಶಸ್ವಿ ಆಯ್ತು. ಹೊಸ ಪ್ರತಿಭೆ ಫಸ್ಟ್ ಟೈಮ್ ಮೈಕ್ ಇಟ್ಕೊಂಡು ಸರ್ ಭಯ ಆಗ್ತದೆ ಸರ್, ಮುಂದೆ ನೋಡಿದ್ರೆ ಪರ್ದೆ ಹಾಕ್ಬಿಡಕ್ಕಾಯ್ತು ಒಂದು ಪರ್ದೆ ಅನ್ಕೊಂಡು ಆಡಿ, ಯಾರು ಇಲ್ಲ ಅನ್ಕೊಂಡು ಆಡಿ. ನಾನು ನಾನು ಯಾರು ಇಲ್ಲ ಅನ್ಕೊಂಡೆ ಆಡೋದು, ಡ್ಯಾನ್ಸ್ ಮಾಡ್ತಾ ಇರ್ತೀನಿ, ಆದ್ರೆ ನಂದು ತಲೆ ಎಲ್ಲ ಹೋಗ್ತಾ ಇರ್ತದೆ ಅಲ್ಲಿಗೆ. ಡ್ಯಾನ್ಸ್ ಆಡ್ಬೇಕಾದ್ರೆ ಹಾಡ್ ಬರಕ್ ಮುಂಚೆ ನಿಲ್ಸ್ಬಿಡಕು, ಉಸಿರು ಬರುತ್ತೆ, ನೀವು ಸ್ವಲ್ಪ ಪ್ರಾಬ್ಲಮ್ ಆಗ್ತೀರಾ. ಅದ್ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಳ್ಳಿ. ಡ್ಯಾನ್ಸೇ ಮುಖ್ಯ ಅಲ್ಲ, ಹಾಡ್.